ಸಚಿವ SSMallikarjun ರವರ ಹುಟ್ಟುಹಬ್ಬದ ಹಿನ್ನೆಲೆ ವಿಶೇಷ ಚೇತನರಿಗೆ ಸುಮಾರು 28 ಲಕ್ಷ ರೂಪಾಯಿ ಮೌಲ್ಯದ ವಿವಿಧ ಸಾಧನ ಸಲಕರಣೆಗಳನ್ನು ವಿತರಣೆ ಮಾಡಲಾಯಿತು. ನಗರದ ಸದ್ಯೋಜಾತ ಸ್ವಾಮಿ ಮಠದಲ್ಲಿ ಪ್ರಧಾನಮಂತ್ರಿ ದಿವ್ಯಶಾ ಕೇಂದ್ರ ಮತ್ತು ಎಸ್ಎಸ್ಕೆ ಟ್ರಸ್ಟ್ ವತಿಯಿಂದ ನಡೆದ ಕಾರ್ಯಕ್ರಮದಲ್ಲಿ davanagere ಉತ್ತರ, ದಕ್ಷಿಣ ಹಾಗೂ ಮಾಯಕೊಂಡ ಕ್ಷೇತ್ರದ ವಿಶೇಷ ಚೇತನ ಫಲಾನುಭವಿಗಳಿಗೆ ಸಂಸದೆ ಡಾಕ್ಟರ್ prabhamallikarjun ವಿವಿಧ ಸಲಕರಣೆಗಳನ್ನು ವಿತರಣೆ ಮಾಡಿದರು. ನಂತರ ಮಾತನಾಡಿದ ಅವರು, 243 ಫಲಾನುಭವಿಗಳಿಗೆ ಇಂದು ಸಚಿವರ ಹುಟ್ಟುಹಬ್ಬದ ಹಿನ್ನೆಲೆ ವಿವಿಧ ಸಲಕರಣೆಗಳನ್ನು ವಿತರಣೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲೂ ವಿವಿಧ ತಾಲೂಕಿನ ಫಲಾನುಭವಿಗಳಿಗೂ ಈ ಸಲಕರಣೆಗಳನ್ನು ವಿತರಣೆ ಮಾಡುತ್ತೇವೆ ಎಂದರು. ಇನ್ನು ಪದವಿ ಮುಗಿಸಿರುವ ವಿಶೇಷ ಚೇತನರಿಗೆ ಮುಂದಿನ ತಿಂಗಳು ವಿಶೇಷ ತರಬೇತಿ ಆಯೋಜಿಸಲಾಗಿದ್ದು, ಇದರಲ್ಲಿ ಭಾಗವಹಿಸುವವರಿಗೆ ತರಬೇತಿ ಜೊತೆಗೆ ಉದ್ಯೋಗ ಕೊಡಿಸುವ ಕೆಲಸ ಮಾಡಲಾಗುವುದು ಎಂದರು.
ಚೇತನರಿಗೆ ನಾವೇನು ಈ ವೀಲ್ ಚೇರ್ ಇರ್ಬೋದು ಅಥವಾ ಕ್ರಚಸ್ ಅಂತೆ, ಆಮೇಲೆ ಕಣ್ ಕಾಣದೇ ಇರೋರಿಗೆ ಮೊಬೈಲ್ ಫೋನ್ ಕೂಡ ಕೊಡ್ತಾ ಇದ್ದಾರೆ, ಹೌದಾ? ಆಮೇಲೆ 60 ವರ್ಷ ಮೇಲ್ಪಟ್ಟವರಿಗೆ ಅವ್ರಿಗೆ ಬೇಕಾಗುವಂತಹ ಪಟ್ಟಿಗಳಿರುತ್ತೆ, ಸೊಂಟದ ಪಟ್ಟಿ, ಕತ್ತಿನ ಪಟ್ಟಿ ಇರುತ್ತೆ, ಆಮೇಲೆ ವೀಲ್ ಚೇರ್ ಇರುತ್ತೆ, ಬಾತ್ರೂಮಿಗೆ ಹೋಗ್ಲಿಕ್ಕೆ ಕಮೋಡ್ಗಳಿರ್ತವೆ, ಆಮೇಲೆ ಊರ್ಗೋಲ್ಗಳು, ಇವೆಲ್ಲದನ್ನು ಕೂಡ ಕೊಡ್ತಾ ಇದ್ದಾರೆ ಈ ಒಂದು ಕ್ಯಾಂಪ್ ಮೂಲಕ. ಆದ್ರಿಂದ ಸೆಪ್ಟೆಂಬರ್ 10ನೇ ತಾರೀಕು ಸುಮಾರು 1200ಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ಫಲಾನುಭವಿಗಳು ಬಂದಿದ್ರು. ಅವನ್ನೆಲ್ಲರನ್ನು ಚೆಕ್ ಮಾಡಿದ್ಮೇಲೆ ಅದರಲ್ಲಿ ಫೈನಲ್ ಲಿಸ್ಟ್ ಬಂದಿರುವಂತಹ 343 ಫಲಾನುಭವಿಗಳಿಗೆ ಇವತ್ತಿನ ದಿನ ನಾವು 19 ಪಾಯಿಂಟ್ ವಿಕಲಚೇತನರು ಇದರಲ್ಲಿ 232 ಜನ ಇದ್ದಾರೆ. ಅವರಿಗೆ 19.87 ಲಕ್ಷದ ಸಾಧನ ಸಲಕರಣೆಗಳನ್ನ ಇವತ್ತು ಕೊಡ್ತಾ ಇದ್ದೀವಿ. ಮತ್ತೆ ಹಿರಿಯ ನಾಗರಿಕರು 101 ಜನ, ಅವರಿಗೆ 8.95 ಲಕ್ಷದಷ್ಟು ಸಾಧನ ಸಲಕರಣೆಗಳನ್ನ ಕೊಡ್ತಾ ಇದ್ದೀವಿ. ಒಟ್ಟಾರೆ 28.82 ಲಕ್ಷ ವೆಚ್ಚದ ಸಾಧನ ಸಲಕರಣೆಗಳನ್ನು ಇವತ್ತಿನ ದಿನ ನಾವೆಲ್ಲ ಆಶ್ರಿತರಿಗೆ ಕೊಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮವು ನೆಕ್ಸ್ಟ್ ಬರುವ ದಿನಗಳಲ್ಲಿ, ಮುಂದಿನ ಈಗ ಸೆಪ್ಟೆಂಬರ್ 22 ಇವತ್ತು, ನೆಕ್ಸ್ಟ್ ತಿಂಗಳಲ್ಲೂ ನಾವು ಹೊನ್ನಾಳಿ, ಜಗಳೂರು, ಮಾಯಕೊಂಡ ಆಯ್ತು ಈಗಾಗ್ಲೇ, ಆಮೇಲೆ ಚನ್ನಗಿರಿ ಕ್ಷೇತ್ರ, ಆಮೇಲೆ ಹರಪನಹಳ್ಳಿ, ಇಲ್ಲೂ ಕೂಡ ಅದೇ ತರ ಕ್ಯಾಂಪ್ ಮಾಡ್ತೀವಿ. ಆದ್ರಿಂದ ಇವತ್ತು ಯಜಮಾನ್ರೆ, ಯಾರ್ಯಾರಿಗೆ ನಿಮ್ಮ ಅನುಭವನ ಹೋಗಿ ಹೇಳ್ಬೇಕ್ರಿ ಯಜಮಾನ್ರೆ ನೀವು.
ಹಳ್ಳಿಗಳಲ್ಲಿ ನಿಮ್ಮ ಅನುಭವ ಹೇಳ್ಬೇಕು. ಈ ಒಂದು ಕ್ಯಾಂಪ್ ನಲ್ಲಿ ಏನೇನು ಸಲಕರಣೆಗಳನ್ನ ಕೊಡ್ತಾ ಇದ್ದಾರೆ, ಬೇರೆ ಎಲ್ಲೇ ಕ್ಯಾಂಪ್ ಆರ್ಗನೈಸ್ ಮಾಡಿದ್ರು ಅಲ್ಲಿ ಹೋಗಿ ಅವರು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಆಮೇಲೆ ಡಾಕ್ಟರ್ಸ್ಗಳು ಚೆಕ್ ಮಾಡ್ತಾರೆ ನಮ್ಮಲ್ಲಿರುವಂತಹ ಡಿಸೆಬಿಲಿಟಿ ಅದು ಯಾವ ಮಟ್ಟಿಗಿದೆ, ಯಾವ ಉಪಕರಣಗಳನ್ನ ಅವರಿಗೆ ಕೊಡ್ಬೋದು ಅಂತ ಒಂದು ಲಿಸ್ಟ್ ಮಾಡಿಕೊಂಡು ಆಮೇಲೆ ನಾವು ನಿಮ್ಗೆ ಸೆಂಟರ್ ಇಂದ ಕೂಡ ಫೋನ್ ಮಾಡಿ ಇನ್ಫಾರ್ಮೇಶನ್ ಕೊಡ್ತೀವಿ. ಒಂದು ದಿನ ಕ್ಯಾಂಪ್ ಆಗುತ್ತೆ, ಇನ್ನೊಂದು 15 ದಿನ ತಿಂಗಳು ಬಿಟ್ಟು ಈ ಸಲಕರಣೆಗಳನ್ನ ವಿತರಣೆ ಮಾಡುವಂತಹ ಎರಡನೇ ಕ್ಯಾಂಪ್ ಇರುತ್ತೆ. ಈ ಒಂದು ಸಲಕರಣೆಗಳು ನಿಮಗೆ ಸಿಗ್ಬೇಕು ಅಂದ್ರೆ ಕೆಲವರಿಗೆ 6 ತಿಂಗಳಾಗ್ಬೇಕು, ಕೆಲವರಿಗೆ 2 ವರ್ಷ, ಇನ್ ಕೆಲವು 5 ವರ್ಷ, ಆತರ ಟೈಮ್ ಫ್ರೇಮ್ ಇರುತ್ತೆ. ಆದ್ರಿಂದ ಪ್ರತಿಯೊಂದು ಕ್ಯಾಂಪ್ ಆರ್ಗನೈಸ್ ಮಾಡಿದಾಗೂ ಕೂಡ ನೀವು ಇತರರ ಜೊತೆ, ಈಗಂತೂ ಎಲ್ಲರ ಹತ್ರ ಮೊಬೈಲ್ ಫೋನ್ ಇರುತ್ತಲ್ವಾ, ಸೊ ಫೋನ್ ಮಾಡ್ಬಿಟ್ಟು ಈ ರೀತಿ ಕ್ಯಾಂಪ್ ಇರುತ್ತೆ, ಹಿರಿಯ ನಾಗರಿಕರಿಗೂ ಕೂಡ ಉಪಯೋಗ ಆಗುವಂತಹ ಅಲ್ಲಿ ಸಲಕರಣೆಗಳನ್ನ ಕೊಡ್ತಾ ಇದ್ದಾರೆ, ನೀವು ಅಟೆಂಡ್ ಮಾಡ್ರಿ ಅಂತ ಬಂದು ತೋರ್ಸ್ಕೊಂಡು ಹೋಗ್ರಿ. ನಮ್ಮ davanagere Lok Sabha ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಾ ಇರುವಂತಹ ಎಲ್ಲ ಹಿರಿಯ ನಾಗರಿಕರಿಗೂ ಮತ್ತೆ ವಿಕಲಚೇತನರು, ಅಂಗವಿಕಲಕರು, ವಿಶೇಷ ಚೇತನರು ಯಾರ್ಯಾರಿದ್ದಾರೆ ಅವರಿಗೆ ಈ ಕ್ಯಾಂಪ್ ಮೂಲಕ ಆದಷ್ಟು ಅವರಿಗೆ ಉಪಯೋಗ ಆಗ್ಬೇಕಾಗಿರುವಂತಹ ಸಲಕರಣೆಗಳನ್ನು ನಾವು ಮುಟ್ಸ್ಲಿಕ್ಕೆ ಅಲಿಮ್ಕೋ ಕಂಪನಿಯಲ್ಲಿ ಮನವಿ ಮಾಡಿಕೊಂಡು ಇವತ್ತು ಅವರು ಬಂದಿದ್ದಾರೆ. ಸೊ ಮೊದಲನೇ ಜನ ಇದ್ದೀರಾ ಅಲ್ಲಿ, ಮುಂದೆನೂ ಯಾರಾದ್ರೂ ಇದ್ದೀರಾ? ಈಗ ಇನ್ನೊಂದು ವಿಚಾರ ನಿಮಗೆ ಹೇಳ್ಬೇಕಾಗಿದೆ. ಡಿಗ್ರಿ ಆಗಿರೋರಿಗೆ ಮುಂದಿನ ತಿಂಗಳು ನಾವೊಂದು ಸ್ಪೆಷಲ್ ಟ್ರೈನಿಂಗ್ ಮಾಡ್ತಾ ಇದ್ದೀವಿ. ನಿಮ್ ಡಿಗ್ರಿ ಜೊತೆ ನಿಮಗೆ ಸರ್ಟನ್ ಸ್ಕಿಲ್ ಸೆಟ್ಸ್ ಅದನ್ನ ಹೇಳ್ಕೊಟ್ಟು ನಿಮಗೆ ಜಾಬ್ ಕೊಡ್ಲಿಕ್ಕೆ ಒಂದು ಟೀಮ್ ಬ್ಯಾಂಗ್ಳೂರಿಂದಾನೇ ಬರ್ತಾ ಇದೆ. ಸೊ ನಿಮಗೂ ಕೂಡ ಉದ್ಯೋಗ ಅವಕಾಶ ಸಿಕ್ಕು ಸ್ವಾವಲಂಬಿಯಾಗಿ ನಿಮ್ಮನ್ನ ನೋಡ್ಕೊಳೋದಲ್ಲದೆ ನಿಮ್ ಕುಟುಂಬನೂ ನೀವೇ ಜವಾಬ್ದಾರಿಯಿಂದ ನೋಡ್ಕೊಳ್ಳೋ ರೀತಿನಲ್ಲಿ ಒಳ್ಳೆ ಕೆಲಸ ತಾನೆ. ಸೊ ನೀವು ಈ ಕ್ಯಾಂಪ್ ನಾವು ಆರ್ಗನೈಸ್ ಮಾಡಿದಾಗ ಈ ಒಂದು ಪ್ರೋಗ್ರಾಮ್ ಟ್ರೈನಿಂಗ್ ಕ್ಯಾಂಪ್ ಅದು ಸೆಷನ್ಸ್ ಇರುತ್ತೆ. ಸೊ bengaluru ಇಂದ ಅವ್ರು ಬಂದಾಗ ನಮ್ಮ ಆಫೀಸಿಂದನೂ ನಾವು ಒಂದು ಹೆಲ್ಪ್ ಲೈನ್ ನಂಬರ್ ಕೊಡ್ತೀವಿ, ಕಾಂಟ್ಯಾಕ್ಟ್ ಮಾಡಿ ಬಂದು ಆ ಕ್ಯಾಂಪ್ನ ಅಟೆಂಡ್ ಮಾಡಿ. Thank you very much.